ಸರ್ಕಾರಿ ಶಾಲಾ ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿರುವುದು ಹಾಗೂ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಶಿಕ್ಷಕರ ಕೊರತೆಯಿಂದಾಗಿ ಕಲಿಕೆ ಮತ್ತು ಫಲಿತಾಂಶದಲ್ಲಿ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗಿರುವ ಕುರಿತು ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರ ಗಮನ ಸೆಳೆಯುತ್ತೇನೆ.
ಕರೆಕ್ಟ್. ಹ್ಮ್ ಹೇಳಿ ತಳವಾರ ಸಾಬಣ್ಣ ಕೊಡ್ತೀನಿ.
ಮೂಲಕ ನಾನು ಹೇಳಲಿಕ್ಕೆ ಇಷ್ಟ.
ಸನ್ಮಾನ್ಯ ಸಭಾಪತಿಗಳೇ, ಸನ್ಮಾನ್ಯ ಸಚಿವರು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಹದಿನಾರು ಸಾವಿರ ಐದುನೂರ ಎಪ್ಪತ್ತೇಳು ಬೋಧಕರ ಹುದ್ದೆ ಖಾಲಿದೆ ಅಂತ ಕೊಟ್ಟಿದ್ರಿ ತಾವು. ನಾನು ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದ ಸೆಷನ್ನಲ್ಲಿ ಕೇಳಿದಾಗ ಕಲ್ಯಾಣ ಕರ್ನಾಟಕದಲ್ಲಿ ಐದು ಸಾವಿರ ಐದು ನೂರು ಶಿಕ್ಷಕರನ್ನು ತುಂಬುತ್ತೇವೆ ಅಂತ ತಾವು ಅನೌನ್ಸ್ ಮಾಡಿದ್ರಿ. ಪೇಪರ್ನಲ್ಲಿ ಸ್ಟೇಟ್ಮೆಂಟು ಬಂದಿತ್ತು. ಅದು ಏನಾಯ್ತು ಅನ್ನೋದು ಸ್ವಲ್ಪ ವಿವರಣೆ ಕೊಡ್ಬೇಕಂತ ಕೇಳ್ತೇನೆ.
ಸರ್, ರಾಜ್ಯದಲ್ಲಿ ತಮ್ಗೆ ಗೊತ್ತು, ಮೊದಲಿಂದ ಖಾಲಿ ಹುದ್ದೆಗಳನ್ನು ನಮ್ಮ ಭಾಗದಲ್ಲಿ ಹ್ಯಾಕ್ ಯಾಕೆ ಹೆಚ್ಚಿಗೆ ಉಳಿತಾವಂತ ಅನ್ನೋಂಥದ್ದು ಭಾಳ ಮುಖ್ಯ. ಯಾಕೆ ಹೆಚ್ಚಿಗೆ ಉಳಿತಾವಂತದಂದ್ರೆ ಅಪಾಯಿಂಟ್ಮೆಂಟ್ಸ್ ಬಹುಶಃ ಒಂದು ಕಾಲದಲ್ಲಿ ಎಲ್ಲ ಎಲ್ಲ ಕಡೆ ಅಷ್ಟೇ ಆದರೂ ಕೂಡ ಆಗಾಗ ಆಗಾಗ ನಮ್ಮ ಭಾಗದ, ಯಾಕಂದ್ರೆ ಎಲ್ಲ ಕಡೆ ಯಾರೂ ಅಪ್ಲೈ ಮಾಡ್ಬೋದು ಅಂತ ಹಿಂದೆ ಒಮ್ಮೆ ಏನು ಮಾಡಿದ್ರು, ಆ ಜಿಲ್ಲೆಯವರು ಅಲ್ಲೇ ಅಪ್ಲೈ ಮಾಡಬೇಕು ಅಂತದೊಂದು ಒಂದು ರೂಲ್ ಇತ್ತು. Then there was a court judgment, ಯಾರು ಬೇಕಾದರೂ ಎಲ್ಲಿ ಅಪ್ಲೈ ಮಾಡ್ಬೋದು ಅಂತದ ಅಂತಂದಾಗ ಅಪಾಯಿಂಟ್ಮೆಂಟ್ ಅಲ್ಲೇ ಆಗ್ತಿತ್ತು, ಆಮೇಲೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗೋರು. ಹೀಗಾಗಿ ಹುದ್ದೆಗಳನ್ನು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಖಾಲಿ ಇರುವಂಥ ಒಂದು ಮುಖ್ಯವಾದಂಥ ಕಾರಣ. ಈ ನಾವು ನಮ್ಮ ಮೂಲ ಪ್ರಶ್ನೆ ಏನಿದೆ ಅಂತಂದರೆ, ಸರ್, ನಮ್ಮ ಹುದ್ದೆಗಳಲ್ಲಿ ಖಾಲಿ ಇದ್ದಾವೆ, ಆಗಾಗ ನೀವು ನೇಮಕಾತಿಗಳು ತಕ್ಷಣ ಆಗಲ್ಲ, ಮೂರ್ನಾಲ್ಕು ವರ್ಷಕ್ಕೊಮ್ಮೆ ನೇಮಕಾತಿ ಆದರೂ ಕೋರ್ಟಿಗೆ ಹೋಗ್ತವೆ. ಈಗೂ ಕೂಡ ಅನೇಕ ನೇಮಕಾತಿ ಆಗಿದ್ದು ಕೂಡ ಕೋರ್ಟಲ್ಲಿ ಪೆಂಡಿಂಗ್ ಇದ್ದಾವೆ. ನಮ್ಮ ಪ್ರಶ್ನೆ ಏನಂತಂದ್ರೆ, ನೀವು ಯಾವಾಗ ಸರಿಯಾಗಿ ಸಮಾನವಾಗಿ ನಮ್ಗೆ ಕೊಡ್ತೀರಿ? ನಮ್ಮಲ್ಲಿ ರಿಸಲ್ಟ್ ಎಷ್ಟು ಕಡಿಮೆ ಇದೆ ತಾವು ತಮ್ಮ ತಮ್ಮ ಗಮನಕ್ಕಿದೆ ಅದು. ನಮ್ಮ ಭಾಗದಲ್ಲಿ ಈಗ ರಿಸಲ್ಟ್ ಲೆಕ್ಕಾಚಾರ ನೋಡಿದರೆ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಯಲ್ಲಿ ಎಕ್ಸೆಪ್ಟ್ ಹೊಸಪೇಟೆ ಬಿಟ್ಟರೆ ನಾವು ಮೂವತ್ತ್ಮೂರು, ಮೂವತ್ತೆರಡು, ಮೂವತ್ತ ಒಂದು ಆ ರೀತಿ ನಮ್ಮ ನಂಬರ್ಸ್ ಬರ್ತವೆ. ಅಂದರೆ ನಾ ನಾವು we are not from one two three ಅಲ್ಲ, thirty third thirty third district, thirty fourth district ಆ ಪ್ರಮಾಣದಲ್ಲಿ ನಮ್ಮ ಕಡೆ ಇದೆ. ಇದಕ್ಕೆ ಕಾರಣ ಏನಂತಂದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಭಾಗದಲ್ಲಿ ಶಿಕ್ಷಕರಿಲ್ಲ. ಶಿಕ್ಷಕರು ಇಲ್ಲ ಅಂತಂತ ಅನ್ನೋ ಕಾರಣಕ್ಕೆ ಈಗಾಗಲೇ ಒಂದು ವರದಿ ಕೊಟ್ಟಿದ್ದಾರೆ ಹಿಂದಿನ ಕಮಿಷನರ್ ಅವರು. ಇದಕ್ಕೇನ್ರೆ ಮಾಡ್ಬೇಕು, ಇದಕ್ಕೇನ್ರೆ ಸೊಲ್ಯೂಷನ್ ಅಂತದಂದ್ರೆ ಅದನ್ನು ನೀವು ರೀಅಪ್ರೋಪ್ರಿಯೇಷನ್ ಮಾಡಬೇಕು ಅಂತದಂತಂದು ಒಂದು ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಪ್ರಕಾರ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಆ ರಿಪೋರ್ಟ್ ಪ್ರಕಾರ ಇದೇ ಬಜೆಟ್ ಇದೇ ಬಜೆಟಲ್ಲಿ ಬಜೆಟಲ್ಲಿ ಏನು ಹೇಳಿದಾರ, ಆ ರೀಅಪ್ರೋಪ್ರಿಯೇಷನ್ ಕನಿಷ್ಠ ಐದು ಸಾವಿರ ಹುದ್ದೆಗಳನ್ನು ನಾವು ನಾವು ಬೇರೆ ಕಡೆ ಇದ್ದಂಥದ್ದು ಎಲ್ಲಿ ಎಕ್ಸೆಸ್ ಇದ್ದಾವೆ, ನಾವು ಆ ಕಡೆ ಪೋಸ್ಟ್ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ವ್ಯಕ್ತಿಗಳು ಬರೋದು ಬೇಕಾಗಿಲ್ಲ, you shift the post.
ನೀವು ಪೋಸ್ಟ್ ಶಿಫ್ಟ್ ಮಾಡ್ತೀವಿ ಸರ್. ನಮ್ದು ಒಂದೇ ಒಂದು ಪ್ರಶ್ನೆ, ನಮ್ಮ ಪ್ರಶ್ನೆ ಏನಿದೆ, ನಮ್ಮ ನಮ್ಮ ಸಚಿವರು ಇಲ್ಲೇ ಇದ್ದಾರೆ, ನಮ್ಮ ಶರಣ್ ಪ್ರಕಾಶ್ ಅವರು, ಯಾವತ್ತೂ ಈ ಡಿಫ್ರೆನ್ಸ್ ಇರಬೇಕೇನಾ? ಈ ವ್ಯತ್ಯಾಸ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಿಮ್ಗೆ ಮೂವತ್ತು ನಲವತ್ತು ವಿದ್ಯಾರ್ಥಿಗಳಿಗೆ ಒಂದು ಶಿಕ್ಷಕ ಕೊಡ್ತೀವಿ, ಹಾಸನ್ನು, ಮಂಡ್ಯ, ಮೈಸೂರು ಅಥವಾ ಇಲ್ಲಿ ಚಿಕ್ಕಮಗಳೂರಿಗೆ ಹನ್ನೆರಡು, ಹದಿಮೂರು, ಹದಿನಾಲ್ಕು ವಿದ್ಯಾರ್ಥಿಗಳಿಗೆ ಒಬ್ಬ ಟೀಚರ್ ಕೊಡ್ತೀವಿ ಅಂತಂದರೆ ನಾವೇನು ಕರ್ನಾಟಕದಲ್ಲಿದ್ದೀವಿ ಮತ್ತೆಲ್ಲಿದ್ದೀವಿ? Why this injustice? ಯಾವಾಗ ಸರಿ ಮಾಡ್ತೀರಿ ನೀವು? ಯಾಕೆ ಸರಿ ಮಾಡೋದಿಲ್ಲ? ಎಷ್ಟು ದಿವ್ಸ ಬೇಕು? ಇನ್ನೂ ಐವತ್ತು ವರ್ಷ ಆದರೂ ನೀವು ಸರಿ ಮಾಡೋದಿಲ್ಲ. So what is the remedy? ಇದಕ್ಕೆ ಸೊಲ್ಯೂಷನ್ ಹೇಳಿ ನೀವು. ನೀವು ಹಾಗೆ ನೀವು ಹಾಗೆ ಮುಂದುವರ್ಸ್ಕೊಂತ ಹೋದ್ರೆ ಇಲ್ಲಿ ಸ ಇಲ್ಲಿ ಸರಿಯಾಗಿ ಶಿಕ್ಷಕರು ಕೊಡ್ತೀರಿ, ನಮ್ಮ ರಿಸಲ್ಟ್ ಇಲ್ಲ ಅಂತ ನಾನು ಹೇಳ್ತೀವಿ. ಅಂದ್ರೆ ನಮ್ಮ ರಿಸಲ್ಟ್ ಸರಿ ಆಗ್ಬೇಕಾದ್ರೆ ನಮ್ಮ ಟೀಚರ್ಸ್ ಕೊಡಿ. ನಮ್ಮ ಭಾಗದಲ್ಲಿ ದಡ್ರಿಲ್ಲ ಜನ, ಆದರೆ ಶಿಕ್ಷಕರು ಇಲ್ಲದಂಥ ಕಾರಣಕ್ಕೆ ಇದು ಪರಿಣಾಮ ಬರ್ತಾ ಇದೆಯಲ್ಲ ಅಂತಂದು ವಿಶೇಷವಾದಂಥ ಒಂದು ಇದನ್ನ ತಾವು ಕೈಗೊಳ್ರಿ. ನಾನು ಒಳ ಮೀಸಲಾತಿ ನಾನು ಹತ್ತು ನಾನು ಮೊದಲು ಹೇಳಿದ್ದೇನೆ, ಈಗೂ ಹೇಳ್ತಾ ಇದ್ದೀನಿ ಸರ್, ಹೆಚ್ಚು ಕಡಿಮೆ ಈಗ ಹತ್ತು ತಿಂಗಳಾಯ್ತು, ಎರಡು ತಿಂಗಳಲ್ಲಿ ವರದಿ ಕೊಡ್ತೀನಿ ಅಂದರು ನಾಗಮೋಹನ್ ದಾಸ್ ಅವ್ರ ವರದಿ, ಎರಡೇ ಎರಡು ತಿಂಗಳಲ್ಲಿ ಸರ್.
ಮೂರು ತಿಂಗಳು ಸರ್ಕಾರ ಬಂದ ಮೂರು ತಿಂಗಳೊಳಗಡೆ ಒಳ ಮೀಸಲಾತಿ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಈಗಾಗಲೇ ಇಪ್ಪತ್ತೊಂದು ತಿಂಗಳಾಯ್ತು. ಆ ಥರದಲ್ಲಿ ನಾಗಮೋಹನ್ ದಾಸ್ ಸಮಿತಿ ಕಮಿಟಿ ಅದಾಗಿ
ಅಲ್ಲಲ್ಲ
ಇದು ಆಮೇಲೆ ಆಮೇಲೆ ಬೇರೆ ಕೋರಿ
ಸರ್, ಮಾನ್ಯ ಒಂದೇ ಒಂದು ನಿಮಿಷ ಸರ್. ಅಲ್ಲಲ್ಲ, ಮುಖ್ಯಮಂತ್ರಿಗಳು ನಾಗಮೋಹನ್ ದಾಸ್ ಅವರಿಗೆ ಅವ್ರ ಅಲ್ಲ ಒಂದು ಮಿನಿಟ್ ಸರ್,
ಆತ್ರಿ, ಅದನ್ನ ಬಿಡಿ, ಇದಕ್ಕೆ ಬರ್ರಿ.
ಹತ್ತೊಂಬತ್ತಕ್ಕೆ.
ಅವರು ಅವರು ವರದಿ ಕೊಡಿ ಅಂತಂದು ಎರಡು ತಿಂಗಳಲ್ಲಿ ವರದಿ ಕೊಡು ಅಂತ ಹೇಳಿ ಅವ್ರಿಗೆ ಆರ್ಡರ್ ಹೋಗಿಲ್ಲ ಎರಡೂವರೆ ತಿಂಗಳ. ನೀವು ಈ ಕ ಇದು ಈ ಸಮಿತಿ ರಚನೆ ಮಾಡಿಂಥವ್ರಿಗೆ ಆರ್ಡರ್ ಹೋಗಿದ್ದಿಲ್ಲ.
ಆಯ್ತು
ಅವ್ರ ಆರ್ಡರ್ ಹೋಗ್ಲಾರ್ದಂಥ ಸಂದರ್ಭದಲ್ಲಿ ನಾವು ಕೇಳಬೇಕಾಗುತ್ತೆ, ನಿಮಗೆ ಒಳ ಮೀಸಲಾತಿ ಇಂಪ್ಲಿಮೆಂಟ್ ಮಾಡುವಂಥ ಇಚ್ಛಾಶಕ್ತಿ ಸರ್ಕಾರಕ್ಕೆ ಇದೆಯೋ ಇಲ್ಲ ಅಂತ ಪ್ರಶ್ನೆ ಮಾಡಬೇಕಾಗುತ್ತೆ.
ಬಿಡಿ ರೀ.
ಯಾಕಂದ್ರೆ it is taking a political turn.
ನಮೋಸಿ ರೀ, ನಮೋಸಿ ಅಲ್ಲಿ ಒಳ ಮೀಸಲಾತಿ ಇದ್ರ ಬಗ್ಗೆ ಬಾ, ಶಿಕ್ಷಣ ಬಗ್ಗೆ ಮಾತಾಡ ಬಿಡು.
One minute sir. ಅಲ್ಲ, ಇದ್ರ ಬಗ್ಗೆನೇ ಅಪಾಯಿಂಟ್ಮೆಂಟ್ ಆಗ್ತಾ ಇಲ್ಲಲ್ಲ ಸರ್.
ಆಯ್ತು ಆಯ್ತು
ಯಾಕೆ ನಿಲ್ಸಿದ್ರಿ ಸರ್?
ಮಾನ್ಯ ಸಭಾಪತಿಗಳೇ.
ಯಾಕೆ ನಿಲ್ಸಿದ್ರಿ? ಒಳಮಾಸ ಒಳ ಮೀಸಲಾತಿ ಕಾರಣಕ್ಕೆ ನೀವು ನಿಲ್ಸಿರಿ ಅಲ್ಲ. ಒಳಮಾಸಿ ಒಳ ಮೀಸಲಾತಿ ಇಲ್ದ್ರೆ ಅಪಾಯಿಂಟ್ಮೆಂಟ್ ನಡೀತಿತ್ತು. ಮಾನ್ಯ ಸಚಿವರು ಹೇಳಿದ್ರು, ಇಲ್ಲ ನಾನು ಆರ್ಡರ್ ಮಾಡಿದ್ದೀನಿ ಆಗತ್ತೆ ಅಂತ. ಈಗ ಅದೊಂದು ಕಾರಣ ಹೇಳಿ ಎಲ್ಲಿವರೆಗೆ ಮುಂದುವರ್ಸರ್ ನೀವು ಸರ್? ಅದಕ್ಕೆ ನಂದೊಂದು ವಿನಂತಿ ಇದೆ ಮಾತು ಸರ್ಕಾರಕ್ಕೆ, ಒಳ ಮೀಸಲಾತಿ ಗೆಜೆಟ್ ನೋಟಿಫಿಕೇಶನ್ ಯಾವ ದಿವಸ ಬರುತ್ತೆ, ಆ ಬಂದ ದಿವಸನಿಂದ ಹೊಸ ನಿಯಮ ನಿಯಮ ಪ್ರಕಾರ ನೀವು ಮೀಸಲಾತಿ ಮಾಡಿ, ಅಲ್ಲಿವರೆಗೆ ಅಪಾಯಿಂಟ್ಮೆಂಟ್ ಮುಂದುವರಿಸಿ. ಇದು ನನ್ನ demand. You continue the appointment, don't stop.
ಆಯ್ತು ಆಯ್ತು, ಸಾಕು ಸಾಕು ನಮೋಸಿ ಸಾಕು.
ಯಾಕಂದ್ರೆ ಇನ್ನು ಎರಡು ವರ್ಷ ಆಗುತ್ತೋ ಮೂರು ವರ್ಷ ಆಗುತ್ತೋ ನಮ್ಗೆ ಗೊತ್ತಿಲ್ಲ. ಹಾಗೆ ನೀವು ಮುಂದುವರಿಸ್ತೀರಿ. ಅದಕ್ಕೆ ದಯವಿಟ್ಟು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೂ ತಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತೀನಿ, ಅಪಾಯಿಂಟ್ಮೆಂಟ್ ಮುಂದುವರಿಸಿ, ಕನಿಷ್ಠ ಕಲ್ಯಾಣ ಕರ್ನಾಟಕ ಕರೆ ನೀವು ಅಪಾಯಿಂಟ್ಮೆಂಟ್ ಮಾಡಿ. ಇಷ್ಟು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಎಲ್ಲಕ್ಕೂ ಆಗಲಿ ನಿಮ್ಮ attack. Poojary last last Poojary.
ಅವಕಾಶಕ್ಕಾಗಿ ವಂದನೆ ಸಲ್ಲಿಸ್ತಾ ಇದ್ದೇನೆ ಮಾನ್ಯ ಸಭಾಪತಿಗಳೇ. ಒಂದು ವಿಶೇಷವಾಗಿ ಈ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಒಂದು ಸರ್ಕಾರಿ ಮಾನ್ಯ ಬಂಗಾರಪ್ಪನವರು ನಮ್ಮ ಭಾಗದಲ್ಲಿ ನಲವತ್ತೈವತ್ತು
ಮಧು ಬಂಗಾರಪ್ಪ ಅಂತ ಹೇಳಿ, ಮಧು ಬಂಗಾರಪ್ಪ ಅಂತ ಹೇಳಿ.
ಮಧು ಬಂಗಾರಪ್ಪನವರು
ಬಂಗಾರಪ್ಪರ ಇಲ್ವ?
ಬಂಗಾರಪ್ಪನವರು ಅಂತ ಇದ್ದ ಇದ್ದಾರೆ, ಅವ್ರು ಎಸ್ ಬಂಗಾರಪ್ಪನವರು ಇದ್ರು ತಾರೆ. ಹಿಂದೆ ನಾವು ಸಣ್ಣವಿದ್ದಾಗ ನಾವು ಮಾತಾಡಿದ್ವಿ ನಲವತ್ತು ವರ್ಷ ಹಿಂದೆ ಮಹಾರಾಷ್ಟ್ರದ ಸರ್ಕಾರಗಳನ್ನು ಶುಗರ್ ಲಾಬಿ ಕಂಟ್ರೋಲ್ ಮಾಡ್ತಾ ಇದೆ ಅನ್ನುವಂಥದ್ದು ಅದು ಈಗಲೂ ಕೂಡ ಆ ಭಾಗದಲ್ಲಿ ಸತ್ಯನೇ. ಇತ್ತೀಚಿನ ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಭಾಗ ಇರ್ಬೋದು ಅಥವಾ ಮಹಾರಾಷ್ಟ್ರದ ನಮ್ಮ ಹತ್ತಿಕೊಂಡಂಥ ಭಾಗಗಳಿರ್ಬೋದು, ಶುಗರ್ ಲಾಬಿ ತುಂಬ ಆಗಿಬಿಟ್ಟಿದ್ದೀವಿ ಅಂತ. ನಮ್ಮ ಏರಿಯಾದಲ್ಲಿ ಪ್ರತಿಯೊಬ್ಬ ಶಾಸಕರು, ಹೆಚ್ಚು ಕಡಿಮೆ ಮಂತ್ರಿಗಳು ಎಲ್ಲರೂ ಒಂದಿಲ್ಲ ಒಂದು ಶುಗರ್ ಫ್ಯಾಕ್ಟ್ರಿ ಇಟ್ಕೊಂಡಂಥವ್ರೆ ಆ ಏರಿಯಾಗಳಲ್ಲಿ, ಪಾಲ್ದಾರೆ ಒಂದಿಲ್ಲ ಒಂದು ರೀತಿಯಿಂದ.
ನೀವಿಲ್ಲ,
ನಾವಿಲ್ಲ ಸರ್, ನಾವು ಅದು ಅನ್ಸ್ ಅನ್ಸ್ ಇಲ್ಲ ಸರ್, ಇಲ್ಲ
ನಿಮ್ಮದು ಸಂಸ್ಥೆ ಐತೆ ನನಗೆ.
ನೀವು ನೀವಿಬ್ರು
ತಾವೂ ಇಲ್ಲ ಸರ್,
ಹಾ, ನಮ್ಮೂರ್ ಬಾಜುಕದಾರ,
ಕೂಡಿ ಮಾಡೋದು ಅಂತಾಗಿತ್ತಲ್ಲ, ಏನಾಯ್ತು?
ಸರ್ ತಾವೂ ಇಲ್ಲ,
ನೀವಿಬ್ರು ಕೂಡಿ ಮಾಡೋದು ಅಂತಾಗಿತ್ತಲ್ಲ, ಯಾಕೆ ಕೈ ಬಿಟ್ರಿ?
ಇಲ್ಲ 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 ಇಲ್ಲ
ನಮ್ಮೂರ್ ಪಕ್ಕದಲ್ಲಿ ಇದಾರ ಅವರು.
ಅದೇ ನೀವಿಬ್ರು ಕೂಡಿ ಮಾಡೋದು ಅಂತೆಲ್ಲ ಪ್ಲಾನ್ ಮಾಡಿದ್ರಲ್ಲ.
ಇಲ್ಲ ಅವರು ಕೇವಲ ಸಮಾ ಅವರು ಅಲ್ಲ, ಅವ್ರು ನಾ ಹೆಂಗೆ ಸಮಾಜ ಸೇವಕರ ನಾವು ಅಷ್ಟಕ್ಕೆ ಸೀಮಿತವಾಗಿದ್ದೀವಿ, ಈ ಕೆಲಸ ಮಾಡಿಲ್ಲ ನಾವು. ಇರಲಿ, ಇವತ್ತು ಕರ್ನಾಟಕ ಉತ್ತರ ಕರ್ನಾಟಕ ಭಾಗದಲ್ಲಿ ಅದೇ ರೀತಿ ವಾತಾವರಣ ಸೃಷ್ಟಿಯಾಗಿಬಿಟ್ಟಿದೆ. ಅವ್ರೇನು ಹೇಳ್ತಾರೆ ಅದು ಅದಾಗುವಂಥದ್ದೇ, ಅವ್ರು ಯಾರು ಹೇಳ್ತಾರೆ ಅವ್ರಿಗೆ ಎಲ್ಲ ರಾಜಕೀಯ ಪಾರ್ಟಿಗಳು ಟಿಕೆಟ್ ಕೊಡುವಂಥದ್ದೇ, ಅವ್ರಿಗೂ ಕೊಡುವಂಥದ್ದು, ಅವ್ರಿಗೆ ಬೇಕಾದವ್ರಿಗೆ ಕೊಡುವಂಥದ್ದು. ಅದೊಂದು ದೊಡ್ಡ ಲಾಬಿ ನಿರ್ಮಾಣವಾಗಿದೆ ಇವತ್ತು ದಿವಸ. ಅದೇ ರೀತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ ನಾವು ಇವತ್ತು ನೆನೆಸ್ಬೇಕು, ದಕ್ಷಿಣ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳ ಪ್ರಾಬಲ್ಯನೇ ಇತ್ತು, ಕಾಲೇಜುಗಳು ಇವರೆಲ್ಲ ರವಿ ಅವ್ರದ್ದು ಎಲ್ಲರದು ಹ್ಞೂ ಆ ಆ ಸಂದರ್ಭದಲ್ಲಿ ರವಿಯವರು ಅನ್ಬೋದು, ಇತ್ತ ಈ ಬಂಗಾರಪ್ಪನವ್ರು ಎಲ್ಲರೂ ಇರ್ಬೋದು ಈ ಕಡೆ ಇದ್ದಂಥವ್ರು.
ನಿರಾಣಿ ಬಂದಿಲ್ಲ, ನಿರಾಣಿ ಬಂದಿಲ್ಲ.
ಆ ಸಂದರ್ಭದಲ್ಲಿ ಇತ್ತು ಸರ್ಕಾರಿ ಶಾ ಶಾಲೆಗಳ ಪ್ರಾಬಲ್ಯ. ಅದೆಲ್ಲ ಅಸಮತೋಲ ಆದಂಥ ಒಂದು ಒತ್ತಡ ಮಾಡಿ ಮಾಡಿ ಹೋರಾಟ ಮಾಡಿದ ನಂತರ ನಂಜುಂಡಪ್ಪರ ವರದಿ ಒಂದು ವರದಿ ಕೇಳುವಂಥದ್ದಾಯಿತು, ಆಯೋಗ ರಚನೆ ಮಾಡಿ. ನಂತರ ಅದರದ್ದು ಆ ಸಾಧಕ ಬಾಧಕ ನೋಡಿಕೊಂಡು ವಾಸ್ತವಿಕ ಸ್ಥಿತಿಗತಿ ಅಲ್ಲಿ ಅರ್ಥ ಮಾಡಿಕೊಂಡು ಉತ್ತರ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳನ್ನ ಮಾಡಬೇಕು ಅನ್ನುವಂಥ ಒತ್ತಡ ಸರ್ಕಾರ ಮೇಲೆ ಕೂಡ ಬಂತು. ಇತ್ತೀಚಿನ ವರ್ಷಗಳಲ್ಲಿ ನಡೆದಿದೆ. ಅಲ್ಲಿ ಇದ್ದಂಥದ್ದು ನಾವು ಹೊಗಳ್ತಾ ಇದ್ದೀವಿ, ಸ್ವಾಮಿಗಳು, ಮಠಾಧೀಶರು, ಇದೇ ರೀತಿ ಅಲ್ಲಿ ವಿಶೇಷವಾದಂಥ ಶಿಕ್ಷಣ ಸಂಸ್ಥೆಗಳು ಸ್ಥಾಪನೆ ಮಾಡಿ ಇವತ್ತು ಅವ್ರು ಪ್ರಾತಃ ಸ್ಮರಣೀಯರೇ ಅವರು, ನಾವು ಮರೀಲಿಕ್ಕೆ ಆಗೋದಿಲ್ಲ. ಅವರಿಂದಲೇ ಶಿಕ್ಷಣ ಸಂಸ್ಥೆಗಳು ನಡೀತಾ ಬಂದಿದ್ದು, ಎಲ್ಲರನ್ನೂ ಗೌರವಿಸ್ತೇವೆ, ಪೂಜಿಸ್ತಾ ಇದ್ದೇವೆ, ಸ್ಮರಣೆ ಮಾಡ್ತಾ ಇದ್ದೀವಿ ಇವತ್ತಿಗೂ ಕೂಡ. ಆದರೆ ಇವತ್ತಿನ ದಿವಸ ಏನಾಗಿದೆ ಅಂದ್ರೆ ಅವೆಲ್ಲ ಒಂದಿಂದ ಆ ಸ್ವಾಮೀಜಿಗಳು ಅವರೆಲ್ಲರೂ ಒಂದು ಒಂದು ಹಂತದಲ್ಲಿ ಮುಗಿದೋದ್ರು. ಇವತ್ತು ಮತ್ತೊಮ್ಮೆ ಆ ವ್ಯವಸ್ಥೆ ಕೂಡ ಅಲ್ಲಲ್ಲಿ ಎಲ್ಲ ಕಡೆ ಆ ಶಿಕ್ಷಣ ವ್ಯವಸ್ಥೆ ಕೂಡ ರಾಜಕೀಯ ವ್ಯಕ್ತಿ ಕೈಗೆ ಸಿಕ್ಕಂಥದ್ದಾಗಿದೆ. ಅದೊಂದು ಎರಡನೇ ಪ- ಇದೊಂದು ಅವರು ಹಿಡಿತ ಸಾಧನೆ ಮಾಡ್ತಾ ಅವ್ರ ಕಂಟ್ರೋಲ್ದಲ್ಲಿ ರಾಜಕೀಯ ವ್ಯವಸ್ಥೆ ಕೂಡ ಬರುವಂಥದ್ದಾಗ್ತಾ ಇದೆ. ಮತ್ತು ಒಬ್ಬ ಒಂದು ವ್ಯವಸ್ಥೆ ಒಂದು ಲಾಬಿ ಕೈಯಾಗಿ ಇದು ಸಿಕ್ಕ ನಂತರ ಈ ನಿಮ್ಮ ಸರ್ಕಾರಿ ವ್ಯವಸ್ಥೆ, ಅವ್ರ ಮಂತ್ರಿಗಳಾಗಿದ್ದಾರೆ, ಅವ್ರ ಸಚಿವರಾಗಿ ಏನು ಶಾಸಕರಾಗಿದ್ದಾರೆ, ಪರಿಷತ್ ಸದಸ್ಯರಾಗಿದ್ದಾರೆ, ಒಂದಿಲ್ಲ ಒಂದು ರೀತಿ ಅಧಿಕಾರ ವ್ಯವಸ್ಥೆಯಲ್ಲಿ ಬಂದಾಗ ಅವರು ಕೂಡ ಈ ನಾಯಿ ಬಾಲ ಆಡಿಸೋದಂತಲ್ಲ, ನಮ್ಮ ಬಾಲನ ನಾಯಿ ಆಡಿಸುವಂಥ ಸ್ಥಿತಿಗೆ ಇವತ್ತು ಬಂದುಬಿಟ್ಟಿದೆ. ದಯಮಾಡಿ ಸರ್ಕಾರ ಸ್ಪಷ್ಟವಾದ ನಿರ್ಧಾರ ಕೈಗೊಳ್ಳಬೇಕಿಂತದ್ರಲ್ಲಿ ನಿಮ್ಮಂಥವ್ರು ಏನು ಕುಮಾರ್ ಬಂಗಾರಪ್ಪನಂಥವ್ರು, ತಿಮ್ಮಾಪುರ ಅಂಥವ್ರು ಭಾಳ ಮಚ್ಚು ಸಾರಿ ಸಾರಿ ಸರ್, ಕ್ಷಮೆ ಕ್ಷಮಿಸಬೇಕು ಕ್ಷಮಿಸಬೇಕು ಮಧು ಬಂಗಾರಪ್ಪನವರು ನಮಗೇನೋ ನಮ್ಮ ಜೊತೆ ಅಡ್ಡಾಡ್ದಾಗ ನಾವು ವಿಚಾರ ಮಾಡ್ತೇವೆ, ನೆನಪಿದೆ, ತಪ್ಪಾಗಿರೋದು.
ಮಧು ಬಂಗಾರಪ್ಪ ಮಧು ಬಂಗಾರಪ್ಪ ಅವರು ಎಲ್ಲೆಲ್ಲಿ ಹೋಗ್ತೀರಿ ನೀವು?
ಒಟ್ಟಾರೆ ಈ ಕಪಿ ಮುಷ್ಟಿಯಿಂದ ಈ ವ್ಯವಸ್ಥೆಯಿಂದ ಅದನ್ನು ಹೊರತುಪಡಿಸಿ ಈ ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಣೆ ಮಾಡಬೇಕು. ಕಟ್ಟಡಗಳು ಇಲ್ವೇ ಇಲ್ಲ ನಮ್ಮ ಏರಿಯಾದಲ್ಲಿ, ಬೇಕು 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 ಅನ್ನುವಂಥದ್ದು. ಹಾಸ್ಟೆಲ್ಗಳಿಲ್ಲ, ಎಲ್ಲೆಲ್ಲೆಲ್ಲಿ ಅವಶ್ಯಕತೆ ಇದ್ದಲ್ಲೇ ಚಲೋ ಇದ್ದಲ್ಲಿ ಹಾಸ್ಟೆಲ್ ಕೆಲವೇ ಕೆಲವು ಜನ ತೆಗೆದುಕೊಂಡು ಬಿಡ್ತಾರೆ ಸ್ಯಾಂಕ್ಷನ್ ಆದಂಥ ಸಂದರ್ಭ ಬಂದಾಗ.
ಸರಿ ಸರಿ.
ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಮಾಡ್ಬೇಕಾದ್ರೆ ಈ ಮೂಲ ಈ ವ್ಯವಸ್ಥೆಯಿಂದ ಬೇರ್ಪಡಿಸುವಂಥದ್ದು ಒಂದು ಒತ್ತಡದ ತಂತ್ರ ನೀವು ಮಾಡಿದಾಗ ಮಾತ್ರ ಇದು ಸುಧಾರಣೆ ಆಗಲಿಕ್ಕೆ ಸಾಧ್ಯ ಅನ್ನೋ ಒಂದು ವಿಚಾರ ನಾನು ಪ್ರಸ್ತಾಪ ಮಾಡ್ತೇನೆ.
ಸಚಿವರು ಸಚಿವರು
ಮಾನ್ಯ ಅಧ್ಯಕ್ಷರೇ, ಒಂದು ಚರ್ಚೆಗೂ ಕೂಡ ಅವರವ್ರ ಮನಸ್ಸಲ್ಲಿರ್ತಕ್ಕಂಥದ್ದು ಹೇಳ್ತಕ್ಕಂಥ ಅವಕಾಶಗಳು, ಅದಕ್ಕಿಂತ ಪ್ರಮುಖವಾಗಿ ಮಾನ್ಯ ಹಿರಿಯ ಸದಸ್ಯರು ಮತ್ತು ನನ್ನ ಇಲಾಖೆಗೆ ಅವರ ಮಾರ್ಗದರ್ಶನನ ಮಧ್ಯ ಮಧ್ಯನೂ ಕೂಡ ನಾನು ಕೇಳಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ವಿಶ್ವನಾಥ್ ಸಾಹೇಬ್ರಿದ್ದಾರೆ, ತಾವು ಕೂಡ ಶಿಕ್ಷಣ ಸಚಿವರಾಗಿದ್ದಿರಿ. ನನಗೆ ಚೆನ್ನಾಗಿ ಗೊತ್ತಿದೆ ನೀವೆಲ್ಲರೂ ಕೂಡ ಭಾಳ ಐತಿಹ ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಧಾರಗಳನ್ನು ನಿಮ್ಮ ನಿಮ್ಮ ಸಮಯದಲ್ಲಿ ನೀವು ತಗೊಂಡಿದ್ದೀರಿ ಅವತ್ತಿನ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ. ಆದರೆ ನಾನು ಶಿಕ್ಷಣ ಸಚಿವನಾದಾಗ, ಯಾಕೆಂದರೆ ಹೇಳ್ಬೇಕಾದ್ರೆ ಹೇಳಿದ್ರು, ನಿಮ್ಮ ಸರ್ಕಾರದಲ್ಲಿ ನಿಮಗೇನಿದು ವಿಶ್ವಾಸ ಇದೆಯಾ, ನೀವು ಮಾಡ್ಬೇಕಂತ ಇದ್ದೀರಾ ಅಂತ. ವಿಶ್ವನಾಥ್ ಸಾಹೇಬ್ರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಯಾಕೆಂದ್ರೆ ಒಂದು ಐದು ನಿಮಿಷ ತಗೊಳ್ತೀನಿ ಸರ್, ಯಾಕೆಂದ್ರೆ ಇಷ್ಟೊಂದು ಇಲ್ಲ ಸರ್ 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 ಅಲ್ಲ ಎಳೆಯೋದಿಲ್ಲ ಸರ್, ಹಾ ಎಳೆಯೋದಿಲ್ಲ ಸರ್, ಹಾ
ಇಲ್ಲ, ನಿಮ್ಮ ನಿಮ್ಮ ನೀವು ಪ್ರಯತ್ನ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲಲ್ಲ ಹೇಳಿದ್ಬೇಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ. ನೀವು ಸಾಕಷ್ಟು ಪ್ರಯತ್ನ ಮಾಡ್ತೀರಿ, ನಿಮ್ಮ ಪ್ರಯತ್ನದ ತಕ್ಕಂತೆ ಆಗೋಲ್ದಂತ ಮೆಂಬರ್ಗಳು ಹೇಳ್ತಾರೆ.
ಹಾ ಇಲ್ಲ ಇಲ್ಲ ಆಗ್ತಾ ಇದೆ ಸರ್. ಅದಕ್ಕೆ ನಾನು ಹೇಳ್ತಾರೆ ಈ ಸದನದಿಂದ ಆಗಿಲ್ಲ ಅಂತ ಬೇಡ, ಯಾಕೆಂದ್ರೆ ಇದು ಸಸಿ ಹಾಕಿದ ತಕ್ಷಣ ನೀವು ಫಸಲು ಬರಬೇಕು ಅಂತಕ್ಕಂಥ ಇಲಾಖೆ ಅಲ್ಲ ಇದು. ಈ ಸಸಿ ಹಿಂಗಾಗಿರೋದಕ್ಕೆ ಕಾರಣ ಯಾರು ಅನ್ನೋದನ್ನ ನೋಡ್ಬೇಕಾಗತ್ತೆ. ಮೂವತ್ತಾರು ಸಾವಿರ ಕೊಠಡಿಗಳ ಕೊರತೆ ಇವತ್ತಿಂದ ಅಲ್ಲ, ಅದು ಇಷ್ಟು ವರ್ಷ ಆಗಿರೋದು. ನಾನು ಯಾರನ್ನೂ ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ. ನೀವಿರ್ಬೇಕಾದ್ರೆ ಅಷ್ಟು ಕೊರತೆ ಇತ್ತಾ ಸಾಹೇಬ್ರೆ ಹೇಳಿ? ಇಲ್ಲ, ಇರ್ಲಿಲ್ಲ. ದುಡ್ಡು ಅಷ್ಟು ಇರ್ಲಿಲ್ಲ ನಿಮಗೆ, ಟೀಚರ್ಸು ಅಷ್ಟು ಅವಶ್ಯಕತೆ ಇರಲಿಲ್ಲ. ಪ್ರೈವೇಟ್ ಶಾಲೆಗಳು ಏನಿದೆ ಎರಡೇ ವರ್ಷದೊಳಗೆ ಏನು ಉದ್ಭವ ಆಗ್ಬಿಟ್ವಾ?
ಸರ್ಕಾರಿ ಶಾಲೆಗಳು ಹಾಳಾಗಿದ್ದಕ್ಕೋಸ್ಕರ ಅವರು ಬಂದಿರ್ಬೋದು. ಅದಕ್ಕೆ ನಮ್ಮ ವ್ಯವಸ್ಥೆನ ನಾವು ಮೇಲ್ದರ್ಜೆಗೆ ತರಬೇಕಾಗ್ತದೆ. ಅದಕ್ಕೆ ನಾನು ಮಾನ್ಯ ವಿಶ್ವನಾಥ್ ಸಾಹೇಬ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನ್ನನ್ನ ಇಲ್ಲಿ ಕೂರ್ಸಿರೋದೆ ಈ ಸ್ಥಾನವನ್ನು ಕೊಟ್ಟು ಶಿಕ್ಷಣ ಸಚಿವನಾಗಿ, ನಾ ಫಸ್ಟ್ ಟೈಮು ಸರ್ ಶಿಕ್ಷಣ ಸಚಿವನಾಗಿ, ಅನುಭವ ಕೊರತೆ ಇರ್ಬೋದು, ಆದರೆ ನಿಮ್ಮಂಥವ್ರು ಎಲ್ಲರದು ಸಹಕಾರ ತಗೊಂಡಿದ್ದೀನಿ. ಯಾವತ್ತೂ ಕೂಡ ನಾನು ಇಲ್ಲದೆ ನಾ ಮಾಡಿಲ್ಲ. ನಮೋಶಿ ಅವರೇ, ತಾವು ಕೂಡ ಹೇಳಿದ್ರಿ ಯಾವಾಗ ಕೊಡ್ತೀರಿ ಯಾವಾಗ ಕೊಡ್ತೀರಿ. ಸರ್ಕಾರಗಳು ಕೆಲವು ನಿರ್ಧಾರಗಳಿರ್ತವೆ. ನೀವು ಹೇಳಿದ್ರಿ ನೀವು ಕೆ ಕೆ ಆರ್ ಡಿ ಬಿಗೆ ದುಡ್ಡು ಬರುತ್ತೆ, ನಾ ಕಂಡೇ ಇಲ್ಲ ಅಂತ ಹೇಳಿ. ಎರಡು ವರ್ಷದಿಂದ ಬಂದಿದೆ. ಮಾನ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಐದು ಸಾವಿರ ಕೋಟಿಯಲ್ಲಿ ಸಾವಿರದ ಇನ್ನೂರ ಐವತ್ತು ಕೋಟಿಯನ್ನ ವಿಶೇಷವಾಗಿ, ಅಲ್ಲಲ್ಲ ಅದು ಕೊಡ್ತೀವಿ ಬೇಕಾದ್ರೆ, ಆ ಥರ ನೀವು ಕೇಳಿ ಸಪ್ರೇಟಾಗಿ ನಾ ಕೊಡ್ತೀನಿ. ನಿಮ್ಮ ಶಾಸಕರೇ, ನಿಮ್ಮ ಬಿ ಜೆ ಪಿ ಶಾಸಕರಿಗೂ ದುಡ್ಡು ಬರ್ತದೆ, ಜೆ ಡಿ ಎಸ್ ಶಾಸಕರಿಗೆ ಬರ್ತದೆ, ಬಿ ಕಾಂಗ್ರೆಸ್ ಸರ್ಕಾರಕ್ಕೆ ಬರುತ್ತೆ. ಇಡೀ ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಸಿದ್ದರಾಮಯ್ಯವರು ಈ ಇಪ್ಪತ್ತೈದು ಪರ್ಸೆಂಟ್ನ ಶಿಕ್ಷಣ ಇಲಾಖೆಗೆ ಕೊಡ್ತಿರ್ತಕ್ಕಂಥದ್ದು ಫಸ್ಟ್ ಟೈಮ್ ಮಾಡಿದ್ದಾರೆ. ಅದರಿಂದ ನನಗೆ ಸಹಕಾರ ಆಗ್ತಾ ಇದೆ. ಬಸ್ಸಲ್ಲಿ ಬರೋದ್ರಲ್ಲಿ ಲೇಟ್ ಆಗ್ಬೋದು ಸರ್, ವಿಶ್ವಾಸ ಇಟ್ಕೊಳ್ಳಿ. ರಿಸಲ್ಟ್ ಬಂದಿಲ್ಲ ಅಂತೇಳಿ ಇಲ್ಲಿಂದ ಬರೋದು ಹೋಗೋದು ಬೇಡ, ಆ ಆ ಸಂದೇಶ ಹೋಗಬಾರ್ದು. ಇಪ್ಪತ್ತು ಪರ್ಸೆಂಟ್ ನಾನು ಕೊಟ್ಟಾಗ ಮಾನ್ಯ ಸಿದ್ದರಾಮಯ್ಯವ್ರು ನನ್ನ ಮೇಲೆ ಅಪ್ಸೆಟ್ ಆದರು. ನಾನು ಹೇಳಿದೆ, ಸರ್ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದು ಏನು ನಾನು ಶೋಕಿಗೆ ಕೊಟ್ಟಿಲ್ಲ, ಅನಿವಾರ್ಯವಾಗಿ ನಮ್ಮ ಇಲಾಖೆಯಲ್ಲಿ ಈ ಥರ ತೊಂದರೆ ಇದೆ. ಕಾಪಿ ಹೊಡಿಯೋಕೆ ಯಾರು ಬಿಟ್ಟಿದ್ದು? ಯಾಕೆ ಮುಂಚೆ ಇರ್ತಕ್ಕಂಥ ಸರ್ಕಾರದವ್ರು ಯಾಕೆ ಮಾಡಲಿಲ್ಲ? ನಿಲ್ಲಿಸ್ಬೇಕಾಗಿತ್ತು. ಯಾಕೆ ಎಂಟನೇ ಕ್ಲಾಸ್ ಮಗುಗೆ ಮೂರನೇ ಕ್ಲಾಸ್ ಓದಕ್ಕೆ ಬರಲ್ಲ ಅಂತ ಹೇಳಿದ್ರೆ ಪಾಠ ಹೇಳ್ಕೊಟ್ಟಿಲ್ಲ ಟೀಚರ್ಸು. ಹತ್ತನೇ ಕ್ಲಾಸಿಗೆ ಬಂದು ಸಿಕ್ಕಾಕತ್ತಾರೆ. ಹತ್ತನೇ ಕ್ಲಾಸಲ್ಲಿ ಕಾಪಿ ಹೊಡೆದ್ರೆ ನಿಮ್ಮ K P S U P S ಅಲ್ಲಿ ಹೋಗಿ ಸಿಕ್ಕಾಕತ್ತಾರೆ. ಹಂಗಾರೆ ಇಡೀ ಭಾರತ ದೇಶದಲ್ಲಿ ಫಸ್ಟ್ ಟೈಮ್ ವೆಬ್ ಕಾಸ್ಟಿಂಗ್ ಮಾಡಿದ್ ನಾವು ಸರಿ ಮಾಡಿದೀವಲ್ಲ, ನೀವು ಹೇಳ್ರಿ ನೋಡೋಣ. ಮಕ್ಕಳನ್ನ ಕಳ್ಳರು ಮಾಡ್ಬೇಕಾಗಿತ್ತಾ? ಬಹಳ ಕಷ್ಟ ಸರ್ ಇದು ನಿರ್ಧಾರ. ನನ್ನ ಮಗ ಒಳ್ಳೆ ಪರ್ಸೆಂಟ್ ತಗೊಳ್ತಾನೆ ಅಂದ್ರೆ ಅಲ್ಲಿ ಕೊನೆಯಲ್ಲಿ ಇರ್ತಕ್ಕಂಥ ಬಡವ ಮಗನು ಕೂಡ ಒಳ್ಳೆ ಪರ್ಸೆಂಟೇಜ್ ತಗೋಬೇಕು ಅಂತೇಳಿ ಎರಡನೇ ಮತ್ತೆ ಮೂರನೇ ಅವಕಾಶಗಳನ್ನ ನಾವು ಕೊಟ್ವಿ. ಅದು ಪ್ರ ಒಳ್ಳೇದಾಗಿದೆ. ಕಾಪಿ ಹೊಡೆದು ಪಾಸ್ ಆಗಿಲ್ಲ ಅವರು. ಇಪ್ಪತ್ತೈದು ದಿವಸದೊಳಗೆ ಮತ್ತೆ ಎಕ್ಸಾಮ್ ತಗೊಂಡು ಇದೇ ಟೀಚರ್ಸ್ ಯಾರು ಪಾಠ ಸರಿ ಹೇಳ್ಕೊಡ್ತಾ ಇರಲಿಲ್ಲ. Because the best teachers ಎಲ್ಲಿದ್ದಾರೆ ಅಂದ್ರೆ ಸರ್ ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಇರೋದು, ಪ್ರೈವೇಟಲ್ಲಿ ಮತ್ತು ಅನುದಾನಿತ ಶಾಲೆಯಲ್ಲಿ ಇಲ್ಲ. ನಾನು ಈ ಸದನದಿಂದ ನಾನು ಆ ಸಂದೇಶವನ್ನು ಕೊಡ್ಲಿಕ್ಕೆ, ಯಾಕಂದ್ರೆ ಸಾಕಷ್ಟು ಜನರು ನೀವು ಟೀಚರ್ಸಿಂದ ಗೆದ್ದಿದ್ದೀರಿ, ಗ್ರಾಜುಯೇಷನ್ ಗೆದ್ದಿರಿ, ಇಲ್ಲೆಲ್ಲ ಟೀಚರ್ಸ್ ಇದರಿಂದ ಗೆದ್ದಿದ್ದೀರಿ. ಅದಕ್ಕೆ ನಾನು ಅವ್ರಿಗೆ ಆ ತಪ್ಪು ಸಂದೇಶ ಹೋಗ್ಬಾರ್ದು. ಎಸ್, ಕೊರತೆ ಇತ್ತು ಸರ್. ಫ್ರೀ ಕರೆಂಟ್ ಮಾಡಿದ್ವಿ ರವಿ ಅವರೇ. ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಒಂದನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಫ್ರೀ ಕರೆಂಟ್ ಕೊಟ್ಟರು. ಯಾಕೆ ಕೊಟ್ಟರು ಸರ್ಕಾರಿ ಶಾಲೆಗೆ ಫ್ರೀ ಕರೆಂಟ್ ಅಂದ್ರೆ, ಇದೇ ಬೆಸ್ಟ್ ಟೀಚರ್ಸು ಸಾಯಂಕಾಲ ಸ್ಪೆಷಲ್ ಕ್ಲಾಸ್ ತಗೊಳ್ಳಿ ಅಂತ ಹೇಳಿ ಸ್ಪೆಷಲ್ ಕ್ಲಾಸ್ ತಗೊಂಡು ಇವತ್ತು ಆ ಟ್ವೆಂಟಿ ಪರ್ಸೆಂಟ್ನ ಮೀರಿಸಿ ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮು ರಿಸಲ್ಟ್ ಬರ್ತಾ ಇದೆ. ಸೊ ನಾನು ಸರ್ ವಿಶ್ಲೇಷಣೆ ಮಾಡಿ ಉದ್ದು ಕೇಳ್ಕೊಂಡು ಹೋಗೋದಿಲ್ಲ ಸರ್. ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಬಿಟ್ಟು ಹೋಗಿರ್ತಕ್ಕಂಥ ಹದಿಮೂರು ಸಾವಿರ ಟೀಚರ್ಸ್ದು ಅಂದ್ರೆ ಬಿಜೆಪಿ ಸರ್ಕಾರ ಇರಬೇಕಾದ್ರೆ ಕೋಲಿಷನ್ ತಮ್ದಿತ್ತು, ಇಪ್ಪ ಹದಿಮೂರು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟಿಗೆ ಹಂಗೆ ಬಿಟ್ಟಿದ್ರು. ಕರೆಕ್ಟಾ ನಮೋಶಿ ಅವರೇ? ಆ ಇದ್ರಿ, ಆದ್ರೆ ನೀವು ಮುಂದುವರಿಸಲಿಲ್ಲ. ಆದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಕೋರ್ಟಲ್ಲಿ ಇತ್ತು. ನಾನ್ ನಾನು
ರೇ ಕೂಡ್ರಿ.
ಮುಗ್ದಿದೆ, ಪ್ರೊಸೆಸ್ ಮುಗ್ದಿದೆ ಸರ್.
ಮುಗಿಸ್ತೀನಿ ಈಗ, ನಾನು ಮುಗಿಸ್ತೀನಿ ನಾ ಮುಗಿಸ್ತೀನಿ. ಹದಿಮೂರು ಸಾವಿರ ಟೀಚರ್ಸ್ದು ಕೂಡ ಸರ್ ಎಷ್ಟು ಸತಿ ಮೀಟಿಂಗ್ ಮಾಡಿಲ್ಲ ಸರ್. ಅವ್ರು ಬಂದು ನಿಮ್ಮ ಹತ್ರ, ಅಸೋಸಿಯೇಷನ್ ಅವ್ರು ನಿಮ್ಮ ಮನೆಗೆ ಬಂದಾರೆ, ನಿಮ್ಮ ಹತ್ರ ಬಂದಿದ್ದಾರೆ, ನೀವೆಲ್ಲರೂ ಕೂಡ ನನಗೆ ಎಷ್ಟು ಸತಿ ಮೀಟಿಂಗ್ ಮಾಡಿಲ್ಲ. ಇಲ್ಲಿ ಪುಟ್ಟರಾಜ್ ಅವ್ರು ಇದ್ದಾರೆ, ಇವರೆಲ್ಲ ಬಂದು ತಲೆ ತಿಂತಾ ಇದ್ರು, ಯಾಕೆಂದ್ರೆ ನಮ್ಮ ಸರ್ಕಾರ ಇವಾಗ ಮಾಡಲಿಲ್ಲ ಅಂದ್ರೆ. ಸರ್ ಹೈಯೆಸ್ಟ್ ದುಡ್ಡು ಕೊಟ್ಟು ಸುಪ್ರೀಂ ಕೋರ್ಟಲ್ಲಿ ಒಳ್ಳೆ ಲಾಯರ್ಸ್ನ ಎರಡು ಸತಿ ಚೇಂಜ್ ಮಾಡಿದ್ದೀವಿ. ಸರಿ ಇಲ್ಲ ಅಂದ್ರೆ ಮತ್ತೆ ಸರಿ ಚೇಂಜ್ ಮಾಡ್ಬೇಕಾಗತ್ತೆ. ಸರ್ಕಾರದ ಹಣ ಅಂದ್ರೆ ಸಾರ್ವಜನಿಕರ ಹಣ, ಶಿಕ್ಷಣ ಒಳ್ಳೇದು ಕೊಡಬೇಕು. ಆ ನಿಟ್ಟಿನ ಮೇಲೆ ತಗೊಂಡು ಇವತ್ತು ಹನ್ನೆರಡೂವರೆ ಸಾವಿರ ಟೀಚರ್ಸ್ನ ಇತಿಹಾಸದಲ್ಲಿ ಇವತ್ತು ನಾವು ಸುಪ್ರೀಂ ಕೋರ್ಟ್ ಆರ್ಡರ್ನ ತಗೊಂಡು ನಾವು ಇವತ್ತು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು. ಜೊತೆಗೆ ನೀವು ಕೇಳಿದ್ರಿ ಕಲ್ಯಾಣ ಕರ್ನಾಟಕಕ್ಕೆ ಏನ್ ಮಾಡ್ತಾ ಇದ್ದೀರಿ ಅಂತ. ಸರ್, ಕಲ್ಯಾಣ ಕರ್ನಾಟಕಕ್ಕೆ, ಬರೀ ಕಲ್ಯಾಣ ಕರ್ನಾಟಕಕ್ಕೆ ಐದ್ ಸಾವಿರದ ಆರುನೂರ ಚಿಲ್ಡ್ರೆ ಟೀಚರ್ಸ್ನ ನಾವು ತಗೊಳ್ಳೋದಕ್ಕೆ ಈ ಏನು ಇಂಟರ್ನಲ್ ರಿಸರ್ವೇಶನ್ ಒಂದು ಬಿಟ್ಟು, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮುಗಿಸ್ತೇನೆ, ಒಂದ್ ನಿಮಿಷ.
ತಳವಾರ್
Internal reservation
ನಾನೇ ಕೇಳಿದೆ, ಒಂದು ವರ್ಷದ ಹಿಂದ್ಗಡೆ ನಾನು ಕೇಳಿದ್ದೆ,
ತಳವಾರ್ Talwar
sir, internal
ತಾವು ತಾವು
ರೇ
reservation
ಒಪ್ಪಿಗೆ ಕೊಟ್ಟಿದ್ರಿ.
ತಳವಾರ್ ರೇ
ಒಂದ್ ನಿಮಿಷ ಹೇಳ್ತೀನಿ,
ಅದನ್ನೇ ಕೇಳ್ತಾ ಇದ್ದೀನಿ,
ತಳವಾರ್
ಒಂದು ವರ್ಷ
ಪ್ರಗತಿ ಆಗಿದೆಯಾ ಇಲ್ಲ?
ರೇ ರೇ
ಆಗಿಲ್ಲ.
ಇಂಟರ್ನಲ್ ರಿಸರ್ವ್ ಪ್ರತಿಯೊಂದು ಇಂಟರ್ನಲ್ ರಿಸರ್ವೇಷನ್ ಹಾಕಿದ್ರೆ ಆ
ತಳವಾರ್ ರೇ ತಳವಾರ್
ನಿಮಗೆ ನಿಮ್ಮ ಮಾಹಿತಿ ತಪ್ಪು.
ಸರ್ಕಾರ ಮಲಗಿದೆಯಾ?
ನಾನು ಒಂದ್ ನಿಮಿಷ ಹೇಳ್ತೀನಿ.
ರೇ ತಳವಾರ್ ಯಾಕ್ರಿ ತಳವಾರ?
ನಾನು ಇಲ್ಲ ಇಲ್ಲ ಕ್ಯಾಬಿನೆಟ್ ಸರ್,
ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೇಳಿ. ನಾ ಕರ್ದಾಗ ನೀವು ಹತ್ತತ್ತು ಮಾತಾಡಿದ್ರೆ ಬೇರೆ ಆಗ್ತಿದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ ಎರಡೇ ನಿಮಿಷದಲ್ಲಿ ಮುಗಿಸ್.
ಏನ್ ಕಿಮ್ಮತ್ ಐತಿಲ್ಲ ನಿಮಗೆ? ಇಲ್ಲಿ ನಾನು ಕೇಳ್ತಾ ಬರ್ರಿ, ಹಿಂಗ ಎದ್ದು ಮಾತಾಡಿದ್ರೆ.
ಇಲ್ಲ ಇಲ್ಲ ತಪ್ಪು ನಿಮ್ ಮಾನ್ಯ ಅಧ್ಯಕ್ಷ ಅವ್ರ ಮಾಹಿತಿ ತಪ್ಪು. ಯಾಕೆಂದ್ರೆ ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೀತು ಕಲಬುರಗಿಯಲ್ಲಿ. ಆ ಸಂದರ್ಭದಲ್ಲಿ ಎಂಬತ್ತು ಪರ್ಸೆಂಟು ಯಾವ್ದಾದ್ರು ಖಾಲಿ ಹುದ್ದೆ ಇದೆ ನನ್ನ ಇಲಾಖೆಯಲ್ಲಿ ಮತ್ತೆ ಎಲ್ಲ ಇಲಾಖೆಯಲ್ಲೂ ಮಾಡಬೇಕು ಅಂದ್ರು. ಅದು ಈ ಫೆಬ್ರವರಿ. ಆ ಫೆಬ್ರವರಿ ಆದಮೇಲೆ ಈ ಇಂಟರ್ನಲ್ ರಿಸರ್ವೇಷನ್ ಸರ್, ನನಗೂ ಆಸೆ ಇದೆ, ಹೊಟ್ಟೆ ಉರಿತಾ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಇಂಟರ್ನಲ್ ರಿಸರ್ವೇಷನ್ ಬರೀ ನನ್ನ ಇಲಾಖೆಗಲ್ಲ, ಅದು ಇಡೀ ರಾಜ್ಯದಲ್ಲಿ ಕೆಲವು ಸಮಾನತೆಯನ್ನು ತರ್ತಕ್ಕಂಥ. ಆಮೇಲೆ ನೂರಕ್ಕೆ ನೂರು ಇಂಟರ್ನಲ್ ರಿಸರ್ವೇಷನ್ ಏನಿದೆ ಅದನ್ನು ಬದ್ಧವಾಗಿ ನಾವು ಇದು ಇದನ್ನ ಕ್ರಿಯಾರೂಪಕ್ಕೆ ತಂದೆ ತರ್ತೀವಿ ಹತ್ತೊಂಬತ್ತನೇ ತಾರೀಕು, ಅಂದರೆ ನಾಳೆ. ಇದಕ್ಕೋಸ್ಕರ ಸ್ಪೆಷಲ್ ಆಗಿ ಕ್ಯಾಬಿನೆಟ್ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಸರ್, ಎಲ್ಲರಿಗೂ ಅವ್ರಿಗೆ ಹಕ್ಕಿರ್ತದೆ ಸರ್, ಅವ್ರವ್ರ ಸಮಾಜದವ್ರು ಕೇಳ್ತಾರೆ, ಅದನ್ನ ನಾವು ಏನು ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನನಗೇನಿಲ್ಲ, ನೀವು ಯಾವತ್ತು ಕೊಡ್ತೀರಿ, ಇವತ್ತು ಬಂತು ನಾಳೆಯಿಂದ ತಗೊಳ್ಬೋದು ಅಂತ ಹೇಳಿದ್ರೆ ನಾನು ಎರಡೆರಡು ಮೂರು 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 ವರ್ಷ ತಗೊಳ್ಳೋದಿಲ್ಲ. ನನ್ನ ಪ್ರಕಾರ ಮೂರರಿಂದ ನಾಲ್ಕು ತಿಂಗಳು ಹೈಯೆಸ್ಟಲ್ಲಿ ನಾನು ರಿಕ್ರೂಟ್ಮೆಂಟ್ ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ನೂರಕ್ಕೆ ನೂರು ನಾವು ಮಾಡೇ ಮಾಡ್ತೀವಿ ನಮ್ಮ ಸರ್ಕಾರದಿಂದ ಸರ್, ಹಿಂದೆ ಹೋಗೋದಿಲ್ಲ. ಆದರೆ ನೀವೇನು ಹೇಳಿದ್ರಲ್ಲ, ಈ ಕಡೆ ಬಂದು ಐದು ಸಾವಿರದ ಆರುನೂರು ಬರೀ ಕಲ್ಯಾಣ ಕರ್ನಾಟಕ, ಇಡೀ ರಾಜ್ಯಕ್ಕೆ ಬರೀ ಐದು ಸಾವಿರ ಸರ್. ಅಂದರೆ ಹೆಚ್ಚು ಒತ್ತನ್ನು ಕೊಡೋದಕ್ಕೆ ನಾವು ಮಾಡ್ತಾ ಇರೋದು. ಪ್ಲಸ್ ಆ, ನಮ್ಮ ಹೆಸರು ಮರ್ತೋಗ್ಬಿಡ್ತು, ಆ, ಹೇಮಲತಾ ಅವರು. ಅಮ್ಮ ನೀವು ಶ್ರೀಮತಿ ಹೇಮ ಹೇಮಲತಾ ಅವ್ರು ತಾವು ಹೇಳಿದ್ರಮ್ಮ, ಏನಂತ ಹೇಳಿದ್ರಿ ನೀವು?
Pratap Singh Naik.
ಕೆಲವು ಶಾಲೆಯಲ್ಲಿ ನಿಮಗೆ ಅಡ್ಮಿಷನ್ ಸಿಗ್ತಾ ಇಲ್ಲ ಅಂತ. ಯಾವ ಶಾಲೆ? ಕೆ ಪಿ ಎಸ್ ತಾನೆ. ಹಾ, ಅದಕ್ಕೆ ಇತಿಹಾಸದಲ್ಲಿ ಇದುವರೆಗೂ ಮೂರ್ ಮುನ್ನೂರ ಆರು ಆರು ಶಾಲೆಗಳಿದ್ದಾವೆ ಅಷ್ಟೇ ನಮ್ಮ ರಾಜ್ಯದಲ್ಲಿ. ಈಗ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೋಸ್ಕರ ಎ ಡಿ ಬಿ ಬ್ಯಾಂಕಿಂದ for the first time sir ನಾವು ಬಂದ ಮೇಲೆ ಎರಡು ಸಾವಿರದ ಐನೂರು ಕೋಟಿಯಲ್ಲಿ ಐನೂರು ಶಾಲೆಗಳನ್ನು ನಾವು ಇಡೀ ರಾಜ್ಯದಲ್ಲಿ ಒಂದೇ ಸತಿಗೆ ನಾವು ಓಪನ್ ಮಾಡ್ತಕ್ಕಂಥದ್ದು. ಇಷ್ಟು ವರ್ಷದಲ್ಲ, ಎರಡು ಸಾವಿರದ ಹದಿನೆಂಟರಿಂದ ಇವತ್ತುವರೆಗೂ ಎಷ್ಟು ವರ್ಷ ಆಯಿತು? ಏಳು ಎಂಟು ವರ್ಷ ಆಯಿತು. ಆದರೆ ಬರೀ ಒಂದೇ ವರ್ಷದೊಳಗೆ, ಅಂದರೆ ಈಗ ಬರ್ತಕ್ಕಂಥ ಇನ್ನೊಂದು ಎರಡು ಮೂರು ಒಂದು ತಿಂಗಳೊಳಗೆ ಸರ್ ಐನೂರು ಶಾಲೆ ಜೊತೆಗೆ ನಿಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಕ್ಸ್ಟ್ರಾ ಒಂದು ನೂರು ಕೆ ಪಿ ಎಸ್ ಶಾಲೆಗಳನ್ನ ಕೊಡ್ತಕ್ಕಂಥ ತೀರ್ಮಾನವನ್ನು ಇವತ್ತು ಮಾಡಿ ಇನ್ನೊಂದು ವಾರದೊಳಗೆ ಹತ್ತು ದಿವಸದೊಳಗೆ ಅದು ನೋಟಿಫಿಕೇಶನ್ ಕೂಡ ಹೊರಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅಂದರೆ ತಪ್ಪು ಎಲ್ಲಾಗಿದೆ, ಯಾರಿಂದ ಆಗಿದೆ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ತಪ್ಪುಗಳಾಗಿದ್ದಾವೆ, ಯಾರ್ಯಾರಿಂದ ಅಲ್ಲ, ಸರಿ ಮಾಡ್ತಕ್ಕಂಥ ಪದ್ಧತಿಯನ್ನು ವಿಶ್ವನಾಥ್ ಸಾಹೇಬ್ರೆ ನೀವೆಲ್ಲರೂ ಕೂಡ ಈ ಸ್ಥಾನದಲ್ಲಿ ಇದ್ದವರು, ನನಗೆ ಅದು ಗೊತ್ತಿದೆ. ನನಗೆ ನಿಮ್ಮ ಗೈಡೆನ್ಸು ಕೂಡ ಕೇಳ್ತೀವಿ. ನೀವು ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲಿ ಮತ್ತೆ ನಾವು ನಿಮ್ಮ ಸಜೆಷನ್ಸ್ನ ನಾನು ತಗೋಬೇಕಂದ್ರೆ ಸದನದಲ್ಲೇ ನಾನು ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಮತ್ತೆ ಈ ಸದನ ಆದ ತಕ್ಷಣ ಸರ್ ಮತ್ತೆ ಯಾವಾಗಾದರೂ ಆಯಿತು ಸರ್ ವಿಚಾರಗಳನ್ನು ಇನ್ನೂ ಕೂಡ ನಾನು ಚರ್ಚೆಗೆ ಏನಾದರೂ, ಯಾಕೆಂದರೆ ಇಲ್ಲಿ ಇನ್ನೂ ಸುಮಾರಷ್ಟು ಮಾತಾಡೋಕ್ಕೆ ಅವ್ರಿಗೆ ಆಸೆ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಮತ್ತೆ ಆದಷ್ಟು ಬೇಗ ಈ ಸದನ ಆದಮೇಲೆ ಯಾವ್ದಾದ್ರು ಬುಧವಾರ ಇಲ್ಲ ಗುರುವಾರ ತಗೊಳ್ತೀನಿ. ಯಾಕೆಂದರೆ ಕಮಿಟಿಗೆ ತಾವೆಲ್ಲರೂ ಕೂಡ ಬಂದಿರ್ತೀರಿ. ಮೇಲ್ಮನೆಯಲ್ಲಿ ಯಾವತ್ತೂ ಕೂಡ ಕೆಲವು ಚಿಂತನೆಗಳು ನಡ್ತಾವೆ. ನೀತಿ ವಿಜ್ಞಾನ ಸರ್ ನೀವೇ ಕೊಟ್ರಿ, ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಸರ್. ಬುಕ್ ರೆಡಿ ಆಗಿದೆ ಸರ್, ಅದು Print ಆದ ತಕ್ಷಣ.
Right.
ಯಾಕೆಂದ್ರೆ ತಂದೆ ತಾಯಿಗೆ ಗುರುಗಳಿಗೆ ಗೌರವ ಕೊಡಲ್ಲ ಇವತ್ತು ಮಕ್ಕಳು, ಪಾಠ ಎಲ್ಲಿ ಓದ್ತಾರೆ? ನೈತಿಕ ಶಿಕ್ಷಣ ಎಲ್ಲ ಕಿತ್ಕೊಂಡು ಹೋಗಿದೆ, ಮತ್ತೆ ವಾಪಸ್ ತರ್ತಾ ಇರೋದು.
Moral education ಒಂದು ಒಂದು ಪೀರಿಯಡ್ ಹಾಕ್ರಿ. Moral education,
ಅಲ್ಲ ಅಲ್ಲ ಸರ್, ವಾರದಲ್ಲಿ ಹಾಕಿ ಅದಕ್ಕೆ ಎಕ್ಸಾಮ್ ಏನಿರೋದಿಲ್ಲ.
education,
ನೀವೆಲ್ಲರೂ ಕೂಡ ಅವತ್ತು ಏನೇನು ಸಜೆಷನ್ಸ್ ಕೊಟ್ಟಿದ್ರಿ, ನೀವೆಲ್ಲರೂ ಕೂಡ ಏನೇನು ಸಜೆಷನ್ ಕೊಟ್ಟಿದ್ರಿ, ಎಲ್ಲ ಪಕ್ಷದವರು ಕೂಡ ಬಹಳ ಒಳ್ಳೆ ಕೆಲಸವನ್ನ, ಯಾಕೆಂದ್ರೆ ನನಗೆಲ್ಲ ಗೊತ್ತಾಗದೇ ಇರ್ಬೋದು, ನನ್ನ ಇಲಾಖೆಗೆ ಗೊತ್ತಾಗದೇ ಇರ್ಬೋದು, ಆದ್ರೆ ನಿಮ್ಮ ಅನುಭವಗಳನ್ನ ಆ ನೀತಿ ವಿಜ್ಞಾನದೊಳಗೆ ಹಾಕ್ತಕ್ಕಂಥ ಕೆಲಸವನ್ನ ನೂರಕ್ಕೆ ನೂರು ರವಿಯವರೇ ಮಾಡ್ತೀವಿ.
moral education.
ಮಕ್ಕಳನ್ನ ಸರಿ ಹಾದಿಗೂ ಕೂರಿಸ್ಬೇಕಾಗತ್ತೆ, ಅದು ತಪ್ಪು ಹಾದಿಗೆ ಹೋಗಿದಾವೆ ಕೆಲವು, ಇಲ್ಲ ಅಂತ ಹೇಳೋದಿಲ್ಲ. ಅವರಿಗೆ ಸರಿಯಾಗಿರ್ತಕ್ಕಂಥ, ಆಮೇಲೆ ಇದು ಅವ್ರು ಎಷ್ಟು ಪಟ್ಟಿಗೆ ಅದು ಸರಿ ತಪ್ಪು ಅಂತಕ್ಕಂಥದ್ದನ್ನ ಅದು ಒಂದು ಕಡೆಗಿಟ್ಟು, ನಾವು ಶಿಥಿಲಗೊಂಡಿರ್ತಕ್ಕಂಥ ಮತ್ತು ಹೊಸ ಕೊಠಡಿಗಳನ್ನ ಅವಶ್ಯಕತೆ ಇರ್ತಕ್ಕಂಥ, ಯಾಕಂದ್ರೆ ಕೆಲವು ಸತಿ ಏನಾಗುತ್ತೆ, ನನಗೆ ಇಲಾಖೆ ಬರಬೇಕಾದ್ರೆ ಅಧ್ಯಕ್ಷ ಸುಮಾರು ಮೂವತ್ತು ನಲ್ವತ್ತು ಮಕ್ಕಳಿರೋ ಶಾಲೆ ಇಪ್ಪತ್ತ್ಮೂರು ಸಾವಿರ ಇದು, ನಲ್ವತ್ತಾರು ಸಾವಿರ ಶಾಲೆಯಲ್ಲಿ ಆ ಥರ ವ್ಯವಸ್ಥೆಯಲ್ಲಿ ನನಗೆ ಬಂದಿದ್ದು. ಈಗ ಫಸ್ಟ್ ಏನಂದ್ರೆ I C U ಇಂದ ನಾನು ಜನರಲ್ ವಾರ್ಡಿಗೆ ಕರ್ಕೊಂಬಂದು, ಇಲ್ಲ ರಿಕವರಿಗೆ ಬಂದು ಜನರಲ್ ವಾರ್ಡಿಗೆ ಬಂದು ಮೈನ್ ಸ್ಟ್ರೀಮಿಗೆ ಬರ್ಬೇಕು. ನಾನು ನನಗೆ ಬರ್ಬೇಕಾದ್ರೆ I C U ಅಲ್ಲಿ ಕೊಟ್ಟಾಗ ಈಗ ಅದು ಒಂದು ಹಂತದಲ್ಲಿದೆ. ನಾನು ನಾನು ಯಾವ್ದು ಯಾರನ್ನೂ ತೆಗೊಳ್ಳೋದಕ್ಕೆ ಹೋಗೋದಿಲ್ಲ, ಆದರೆ ವಿಶ್ವಾಸ ಇದೆ ನಮ್ಮ ಸ್ವಂತ ಮಕ್ಕಳಿಗೆ ನಾವು ಯಾವ ರೀತಿ ನಾವು ಜವಾಬ್ದಾರಿಯನ್ನು ತಗೊಳ್ತೀವಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಇಲಾಖೆಗೆ ನಾವು ಒತ್ತನ್ನು ಕೊಡ್ತಕ್ಕಂಥದ್ದನ್ನ.
ಮಧುವರೇ, ಮಧು ಮಧುವರೇ ಒಂದೇ ನಿಮಿಷ, ಒಂದು ಸಲಹೆ. ಅಲ್ಲ, ನಿಮ್ಗೇನು ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ, ಒಂದು ಸಲಹೆ
ಅಲ್ಲ, ಒಂದೇ ನಿಮಿಷ, ಅಲ್ಲ ನಾನು ಮುಗಿಸ್ಬಿಡ್ತೀನಿ
ರವಿ ರವಿ
ನೀವು ಜೋಡಿಸ್ಕೊಳಕ್ಕೆ
ಮುಗಿಸ್ಬಿಡ್ತೀನಿ ಮಾಡಿ.
ರವಿ ಅವ್ರು ಹೇಳಿ ಹೇಳಿ ಆಮೇಲೆ ಕೊಡ್
ಒಂದು ಸಲಹೆ.
ವಿಶ್ವನಾಥ್ ಸಾಹೇಬ್ರೆ ವಿಶ್ವನಾಥ್ ಸಾಹೇಬ್ರೆ ವಿಶ್ವನಾಥ್ ಸಾಹೇಬ್ರೆ ಹೆಚ್ಚು ನಾನು ಬಂದಾಗ ನಲ್ವತ್ತ ಮೂವತ್ತ್ಮೂರು ಸಾವಿರ ಕೋಟಿ ಇತ್ತು ಹಿಂದಿನ ಬಜೆಟ್ದು.
ಅವ್ರು ಹೇಳಿ ಅವ್ರು ಕೇಳಕತ್ತಾರೆ, ಬರ ನೋಟ್ ಮಾಡ್ಕೊಳ್ಳಿ.
ಇಂಟ್ರಿಮ್ ಬಜೆಟಲ್ಲಿ ಮೂವತ್ತೇಳು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಇವಾಗ ಇತಿಹಾಸದಲ್ಲಿ ನಲ್ವತ್ತೆರಡು ಸಾವಿರ ಕೋಟಿಯನ್ನ ಮಾನ್ಯ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಖಜಾನೆ ಇದೆ ನಮ್ಮ ಹತ್ರ. ವ್ಯವಸ್ಥಿತವಾಗಿ ಖರ್ಚು ಮಾಡಿ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ತಕ್ಕಂಥ ವ್ಯವಸ್ಥೆನ ನಿಮ್ಮೆಲ್ಲರ ಸಜೆಷನ್ ನಾನು ನೂರಕ್ಕೆ ನೂರು ನಾನು ಮಾಡ್ತೀನಿ ಅಂತಕ್ಕಂಥದ್ದು ವಿಶ್ವಾಸವನ್ನು ನಾನು ಹೇಳಬಲ್ಲೆ. ಇದೇನೇನು ನಾವು ಕಷ್ಟಪಟ್ಟಿದ್ದು ನಾವೆಲ್ಲರೂ ಸೇರಿ, ನಾನಲ್ಲ, ನೀವೆಲ್ಲರೂ ಮಾರ್ಗದರ್ಶನ ಕೊಟ್ಟಿದ್ದು, ನನಗೆಲ್ಲ ಅನುಭವ ಇತ್ತು, ನೀವೆಲ್ಲರೂ ಮಾರ್ಗದರ್ಶನ ಕೊಟ್ಟಿರೋದು ಒಂದು ಪರ್ಸೆಂಟ್ ವೇಸ್ಟ್ ಆಗಲ್ಲ, ಒಂದು ಪರ್ಸೆಂಟ್ ಹೆಚ್ಚು ಮಾಡ್ತೀನಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಸಭೆಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರವಿ.